ಒಂದು ಕ್ಷಣ ಯೋಚನೆ ಮಾಡೋಣ. ಕ್ರೈಸ್ತ ಧರ್ಮ ಆಗತಾನೆ ಶುರುವಾಗ್ತಿದೆ. ಎಲ್ಲವೂ ಹೊಸದು, ಅನಿಶ್ಚಿತ.
ಅಪೊಸ್ತಲರೆಲ್ಲ ತೀರಿಕೊಂಡಿದ್ದಾರೆ.
ಹೌದು. ಆಮೇಲೆ ರೋಮನ್ ಸಾಮ್ರಾಜ್ಯದ ಕೆಂಗಣ್ಣು ಈ ಹೊಸ ನಂಬಿಕೆ ಮೇಲೆ ಬಿದ್ದಿದೆ. ಆ ಒಂದು ಸಮಯದಲ್ಲಿ ಚರ್ಚನ್ನು ಮುನ್ನಡೆಸ್ತಿದ್ದ ಒಬ್ಬ ವ್ಯಕ್ತಿಯ ಕಥೆ ಇದು.
ಸಂತ ಕ್ಲೆಮೆಂಟ್.
ಕರೆಕ್ಟ್, ಸಂತ ಕ್ಲೆಮೆಂಟ್. ಸಂತ ಪೇತ್ರನ ನಂತರದ ಮೂರನೆಯವರು, ಅಂದ್ರೆ ಒಟ್ಟಾರೆಯಾಗಿ ನಾಲ್ಕನೆಯ ಪೋಪ್.
ಸುಮಾರು 8000 ವರ್ಷಗಳ ಹಿಂದಿನ ಕಥೆ ಇದು.
ಹೌದು. ಇಷ್ಟು ಹಳೆಯ ವ್ಯಕ್ತಿಯ ಬಗ್ಗೆ ನಮಗೆ ನಿಜವಾಗಿ ಏನು ಗೊತ್ತು? ನಮ್ಮತ್ರ ಕೆಲವು ಐತಿಹಾಸಿಕ ದಾಖಲೆಗಳಿವೆ, ಕೆಲವು ಸಂತ ಚರಿತ್ರೆಗಳಿವೆ. ಇವನ್ನೆಲ್ಲ ಒಟ್ಟು ಸೇರಿಸಿ ಸಂತ ಕ್ಲೆಮೆಂಟ್ರ ಒಂದು ಚಿತ್ರಣ ಕಟ್ಟಿಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ. ಯಾಕಂದ್ರೆ ಕ್ಲೆಮೆಂಟನ್ನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನಾವು ಕ್ರಿಸ್ತ ಧರ್ಮದ ಆ ಶೈಶವಾವಸ್ಥೆಗೆ ಹೋಗ್ಬೇಕು. ಆಗಿನ್ನೂ ಚರ್ಚ್ನ ನಿಯಮಗಳಾಗ್ಲಿ ರಚನೆ ಆಗ್ಲಿ ಅಷ್ಟು ಸ್ಪಷ್ಟವಾಗಿರ್ಲಿಲ್ಲ.
ಎಲ್ಲವೂ ರೂಪುಗೊಳ್ಳುತ್ತಿದ್ದ ಸಮಯ.
ಎಕ್ಸಾಕ್ಟ್ಲಿ. ಕ್ಲೆಮೆಂಟ್ ಅಂತಹ ವ್ಯಕ್ತಿಗಳು ಅದರ ಅಡಿಪಾಯ ಹಾಕ್ತಿದ್ರು. ಅದಕ್ಕಾಗಿ ಇವರನ್ನ ಅಪೋಸ್ಟಾಲಿಕ್ ಫಾದರ್ ಅಂತ ಕರೆಯೋದು.
ಅಪೋಸ್ಟಲಿಕ್ ಫಾದರ್ ಅಂದ್ರೆ ಅಪೋಸ್ತಲರಿಗೆ ತುಂಬಾ ಹತ್ತಿರದವರಾಗಿದ್ರು ಅಂತನಾ?
ನಿಖರವಾಗಿ. ಅಂದ್ರೆ ಇವರು ಅಪೊಸ್ತಲರನ್ನು ನೇರವಾಗಿ ನೋಡಿದವರು, ಅವರ ಬೋಧನೆಗಳನ್ನ ಅವರಿಂದಲೇ ಕೇಳಿದವರು.
ಓ,
ಇದು ಅವರ ಮಾತಿಗೆ, ಅವರ ಅಧಿಕಾರಕ್ಕೆ ಒಂದು ವಿಶೇಷವಾದ ತೂಕ ಕೊಡುತ್ತೆ. ಬೇರೆಯವರು ಕೇಳಿ ತಿಳಿದಿದ್ದನ್ನ ಇವರು ಕಣ್ಣಾರೆ ಕಂಡಿದ್ರು.
ಹಾಗಿದ್ರೆ ಯಾರು ಈ ಕ್ಲೆಮೆಂಟ್? ಇವರ ಹಿನ್ನೆಲೆ ಏನು? ಇವರು ಪೋಪಾದ ನಾಲ್ಕನೇ ವ್ಯಕ್ತಿ ಅಂತ ಗೊತ್ತು. ಪೇತ್ರ, ಲೈನಸ್, ಕ್ಲೇಟಸ್, ಆಮೇಲೆ ಕ್ಲೆಮೆಂಟ್.
ಹೌದು.
ಈ ಹೆಸರುಗಳನ್ನ ಇವತ್ತಿಗೂ ಕ್ಯಾಥಲಿಕ್ ಚರ್ಚ್ನಲ್ಲಿ ನೆನಪಿಸ್ಕೊಳ್ತಾರಲ್ವಾ?
ಹೌದು, ರೋಮನ್ ಕ್ಯಾನನ್ನಲ್ಲಿ, ಅಂದ್ರೆ ಪವಿತ್ರ ಬಲಿಪೂಜೆಯ ಅತ್ಯಂತ ಪ್ರಮುಖ ಪುರಾತನ ಪ್ರಾರ್ಥನೆಯಲ್ಲಿ ಇವರ ಹೆಸರುಗಳು ಬರ್ತವೆ.
ಸರಿ.
ಇನ್ನು ಇವರ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, ಇವರು ಯಹೂದಿ ಕುಟುಂಬದಲ್ಲಿ ಹುಟ್ಟಿ ಆಮೇಲೆ ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡವರು ಅಂತ ಹೇಳಲಾಗತ್ತೆ.
ಓಕೆ.
ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಬೈಬಲ್ನಲ್ಲೇ ಇವರ ಹೆಸರು ಉಲ್ಲೇಖವಾಗಿರಬಹುದು.
ನಿಜವಾಗ್ಲೂ? ಎಲ್ಲಿ?
ಸಂತ ಪೌಲರು ಫಿಲಿಪ್ಪಿಯವರಿಗೆ ಬರೆದ ಪತ್ರದಲ್ಲಿ ಕ್ಲೆಮೆಂಟ್ ಮತ್ತು ನನ್ನ ಇತರ ಸಹಸೇವಕರು ಅಂತ ಹೇಳ್ತಾರೆ.
ಓ,
ಆ ಕ್ಲೆಮೆಂಟ್ ಇವರೇ ಆಗಿರಬಹುದು ಅಂತ ಅನೇಕರು ನಂಬ್ತಾರೆ. ಅದು ನಿಜವೇ ಆಗಿದ್ರೆ ಇವರು ಸ್ವತಃ ಸಂತ ಪೌಲರ ಜೊತೆ ಕೆಲ್ಸ ಮಾಡಿದವರು ಅಂತಾಯ್ತು.
ವಾವ್.
ಹೌದು. 2ನೇ ಶತಮಾನದ ಸಂತ ಇರೇನಿಯಸ್ ಬರೀತಾರಿ, ಈ ವ್ಯಕ್ತಿ ಅಪೊಸ್ತಲರನ್ನು ನೋಡಿದ್ರು, ಅವರೊಂದಿಗೆ ಮಾತನಾಡಿದ್ರು, ಅವರ ಬೋಧನೆ ಇವರ ಕಿವಿಯಲ್ಲಿ ಇನ್ನೂ ಅನುರಣಿಸ್ತಿತ್ತು. ನೋಡಿ, ಇದು ಎಷ್ಟು ಪ್ರಬಲವಾದ ಮಾತು. ಇನ್ನೊಬ್ಬ ಆರಂಭಿಕ ದೇವತಾಶಾಸ್ತ್ರಜ್ಞ ಟರ್ಟೂಲಿಯನ್ ಪ್ರಕಾರ ಕ್ಲೆಮೆಂಟ್ರಿಗೆ ದೀಕ್ಷೆ ಕೊಟ್ಟಿದ್ದೇ ಸ್ವತಃ ಸಂತ ಪೇತ್ರರು.
ಓ, ಹಾಗಾ?
ಹೌದು, ಇದು ನಿಜವೇ ಆಗಿದ್ದಲ್ಲಿ ಪೇತ್ರರ ಉತ್ತರಾಧಿಕಾರಿಯಾಗಿ ಇವರ ಸ್ಥಾನ ಇನ್ನಷ್ಟು ಭದ್ರವಾಗುತ್ತೆ. ಇವರು ಕ್ರಿಸ್ತ ಶಕ 88ರಿಂದ ಸುಮಾರು 100ರವರೆಗೆ ಜಗದ್ಗುರುಗಳಾಗಿದ್ರು.
ಅಪೊಸ್ತಲರ ಜೊತೆ ನೇರ ಸಂಪರ್ಕ, ಇದು ಅವರ ಅಧಿಕಾರದ ಮೂಲ ಆಗಿತ್ತು. ಸರಿ, ಇವ್ರ ಬಗ್ಗೆ ಇತಿಹಾಸದಲ್ಲಿ ಇಷ್ಟೊಂದು ಪ್ರಾಮುಖ್ಯತೆ ಬರಲು ಕಾರಣ ಏನು? ಅವರ ಒಂದು ಪತ್ರ ಅಂತ ಕೇಳಿದಿನಿ.
ಹೌದು, ಅವರ ಪರಂಪರೆಯ ಅತಿದೊಡ್ಡ ಭಾಗವೇ ಆ ಪತ್ರ. ಕತೆ ಹೀಗಿದೆ. ಗ್ರೀಸ್ನ ಕೊರಿಂತ್ ನಗರದ ಚರ್ಚ್ನಲ್ಲಿ ಒಂದು ದೊಡ್ಡ ಗಲಾಟೆ ಶುರುವಾಗಿತ್ತು.
ಏನ್ ಗಲಾಟೆ?
ಅವರನ್ನು ಪದಚ್ಯುತಗೊಳಿಸಿದ್ರು. ಚರ್ಚ್ ಎರಡು ಭಾಗವಾಗಿ ಒಡೆದುಹೋಗಿತ್ತು.
ಒಂದು ನಿಮಿಷ. ಗ್ರೀಸ್ನಲ್ಲಿರೋ ಕೊರಿಂತ್ ನಗರದ ಚರ್ಚ್ನ ಜಗಳಕ್ಕೂ ರೋಮ್ನಲ್ಲಿದ್ದ ಕ್ಲೆಮೆಂಟ್ಗೂ ಏನ್ ಸಂಬಂಧ?
ಒಳ್ಳೆಯ ಪ್ರಶ್ನೆ.
ಆ ಕಾಲದಲ್ಲಿ ಬೇರೆ ನಗರದ ಚರ್ಚ್ನ ವಿಷಯದಲ್ಲಿ ಇನ್ನೊಂದು ನಗರದ ಬಿಷಪ್ ತಲೆ ಹಾಕೋದು ಸಾಮಾನ್ಯ ಸಂಗತಿಯಾಗಿತ್ತಾ?
ಖಂಡಿತ ಇಲ್ಲ, ಅದು ಸಾಮಾನ್ಯ ಸಂಗತಿಯಾಗಿರಲೇ ಇಲ್ಲ. ಇದೇ ಆ ಪತ್ರದ ಐತಿಹಾಸಿಕ ಮಹತ್ವ. ಕೊರಿಂತ್ನ ಜನರೇ ರೋಮ್ನ ಚರ್ಚ್ನ ಸಹಾಯ ಕೇಳಿದ್ರು.
ಓ, ಅವರೇ ಕೇಳಿದ್ರಾ?
ಹೌದು, ಯಾಕಂದ್ರೆ ರೋಮ್ ಚರ್ಚನ್ನು ಸ್ಥಾಪಿಸಿದ್ದು ಸಂತ ಪೇತ್ರ ಮತ್ತು ಪೌಲರು. ಹಾಗಾಗಿ ಅದಕ್ಕೆ ಒಂದು ವಿಶೇಷ ಗೌರವ ಇತ್ತು.
ಸರಿ ಸರಿ.
ಕ್ಲೆಮೆಂಟ್ ಬರೆದ ಉತ್ತರ, ಅಂದ್ರೆ ಕೊರಿಂಥಿಯನ್ನರಿಗೆ ಮೊದಲ ಪತ್ರ, ಕೇವಲ ಒಂದು ಸಲಹೆಯಾಗಿರಲಿಲ್ಲ. ಅದು ರೋಮ್ನ ಬಿಷಪ್ ಬೇರೊಂದು ಚರ್ಚ್ನ ಆಂತರಿಕ ವಿವಾದವನ್ನು ಬಗೆಹರಿಸಲು ಮಧ್ಯಪ್ರವೇಶಿಸಿದ ಮೊದಲ ಸ್ಪಷ್ಟ ಉದಾಹರಣೆಗಳಲ್ಲಿ ಒಂದು.
ಅಂದ್ರೆ ಇದೇ ಮುಂದೆ ಪೋಪ್ ಅಧಿಕಾರದ ಬೆಳವಣಿಗೆಗೆ ಬುನಾದಿಯಾಯಿತು ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ. ಆದ್ರೆ ಅವರು ಉತ್ತರ ಕೊಡೋಕೆ ಸ್ವಲ್ಪ ತಡ ಮಾಡಿದ್ರು ಅಂತಾನೂ ಉಲ್ಲೇಖ ಇದೆ.
ಹೌದಾ? ಯಾಕೆ?
ಹೌದು, ಪತ್ರದ ಶುರುವಿನಲ್ಲೇ ಅವರು ಕ್ಷಮೆ ಕೇಳ್ತಾರೆ. ನಮಗೆ ಎದುರಾದ ಹಠಾತ್ ಮತ್ತು ಸತತ ವಿಪತ್ತುಗಳಿಂದಾಗಿ ನಿಮ್ಮ ವಿಷಯದ ಕಡೆ ಗಮನ ಹರಿಸಲು ನಮಗೆ ತಡವಾಯಿತು ಅಂತ.
ವಿಪತ್ತುಗಳು ಅಂದ್ರೆ?
ಆ ವಿಪತ್ತುಗಳು ಅಂದ್ರೆ ಚಕ್ರವರ್ತಿ ಡೊಮಿಷಿಯನ್ನಿಂದ ನಡೆಯುತ್ತಿದ್ದ ಕ್ರೈಸ್ತರ ಮೇಲಿನ ಕಿರುಕುಳ. ರೋಮ್ನಲ್ಲೇ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ.
ಓಕೆ.
ಡೊಮಿಷಿಯನ್ ಸತ್ತ ನಂತರ, ಅಂದ್ರೆ ಸುಮಾರು ಕ್ರಿಸ್ತಶಕ 96ರಲ್ಲಿ ಕಿರುಕುಳ ಕಡಿಮೆ ಆದಾಗ ಅವರಿಗೆ ಕೊರಿಂಥ್ನ ಸಮಸ್ಯೆಯತ್ತ ಗಮನ ಕೊಡಲು ಸಾಧ್ಯವಾಯಿತು.
ಆ ಪತ್ರದಲ್ಲಿ ಅವರು ಒಗ್ಗಟ್ಟಿನ ಬಗ್ಗೆ ಮಾತಾಡ್ತಾರೆ ಅಂತ ಗೊತ್ತು. ಆದ್ರೆ ಕೇವಲ ಎಲ್ಲರೂ ಒಂದಾಗಿರಿ ಅಂತ ಹೇಳಿದರೆ ಸಾಕಾಗುತ್ತಾ? ಅವರು ಅದಕ್ಕಿಂತ ಆಳವಾದ ಏನಾದರೂ ವಾದವನ್ನು ಮುಂದಿಟ್ರಾ?
ಖಂಡಿತ. ಅವರು ಕೇವಲ ಭಾವನಾತ್ಮಕವಾಗಿ ಮಾತಾಡ್ಲಿಲ್ಲ. ಅವರು ಒಂದು ದೇವಶಾಸ್ತ್ರೀಯ ಮತ್ತು ಸಾಂಸ್ಥಿಕ ವಾದವೊಂದೇ ಮುಂದಿಟ್ರು. ಒಂದು ಕಡೆ ಪ್ರೀತಿಯ ಬಗ್ಗೆ ಬಹಳ ಸುಂದರವಾಗಿ ಬರೆಯುತ್ತಾರೆ. ಪ್ರೀತಿಯಲ್ಲಿ ಸಣ್ಣತನವಿಲ್ಲ, ಅಹಂಕಾರವಿಲ್ಲ, ಪ್ರೀತಿ ಭಿನ್ನಮತವನ್ನು ಹುಟ್ಟುಹಾಕುವುದಿಲ್ಲ, ಎಲ್ಲವನ್ನೂ ಒಮ್ಮತದಲ್ಲಿ ಮಾಡುತ್ತದೆ ಅಂತ.
ಇದು ನೈತಿಕವಾದ ಭಾಗವಾಯಿತು.
ಹೌದು. ಇದರ ಜೊತೆಗೆ ಚರ್ಚ್ನ ಅಧಿಕಾರ ರಚನೆಯ ಬಗ್ಗೆ ಬಹಳ ಸ್ಪಷ್ಟವಾಗಿ ವಿವರಿಸ್ತಾರೆ. ಇದು ತುಂಬಾ ಮುಖ್ಯವಾದ ಭಾಗ.
ಏನ್ ಹೇಳ್ತಾರೆ?
ಅವರ ವಾದ ಸರಳವಾಗಿತ್ತು.
ತಂದೆಯಾದ ದೇವರು ಮಗನಾದ ಯೇಸುವನ್ನು ಕಳುಹಿಸಿದರು, ಯೇಸು ಅಪೊಸ್ತಲರನ್ನು ಕಳುಹಿಸಿದರು, ಅಪೊಸ್ತಲರು ತಮಗೆ ನಂತರ ಸೇವೆ ಮಾಡಲು ಬಿಷಪ್ ಮತ್ತು ಡೀಕನ್ಗಳನ್ನು ನೇಮಿಸಿದರು.
ಓಹೋ.
ಈ ಅಧಿಕಾರ ಅವರದಲ್ಲ, ಅದು ದೇವರಿಂದ ಬಂದ ಬಳುವಳಿ.
ಅದೇ, ಇದೊಂದು ರೀತಿ ದೇವರಿಂದಲೇ ಸ್ಥಾಪಿತವಾದ ಅಧಿಕಾರದ ಸರಪಳಿ, ಚೈನ್ ಆಫ್ ಕಮಾಂಡ್. ಯಾರೋ ಕೆಲವರು ಬಂದು ನಮ್ಮ ನಾಯಕರು ನಮಗೆ ಇಷ್ಟವಿಲ್ಲ ಅಂತ ತೆಗೆದಾಕಲು ಸಾಧ್ಯವಿಲ್ಲ ಅಂತ ಸ್ಪಷ್ಟಪಡಿಸಿದ್ರು.
ನಿಖರವಾಗಿ. ಇದೇ ಅಪೋಸ್ಟಾಲಿಕ್ ಸಕ್ಸೆಷನ್ ಅಥವಾ ಅಪೋಸ್ತಲರ ಉತ್ತರಾಧಿಕಾರತ್ವದ ಪರಿಕಲ್ಪನೆ. ಈ ಅಧಿಕಾರವು ದೀಕ್ಷೆಯ ಮೂಲಕ ಕ್ರಮಬದ್ಧವಾಗಿ ಒಂದು ತಲೆಮಾರಿನಿಂದ ಇನ್ನೊಂದಕ್ಕೆ ಹರಿದು ಬರುತ್ತದೆ ಹೊರತು ಜನರ ಆಯ್ಕೆಯಿಂದಲ್ಲ ಅಂತ ಅವರು ಪ್ರತಿಪಾದಿಸಿದರು.
ಈ ವಾದ ಕೊರಿಂತನಲ್ಲಿ ಪರಿಣಾಮ ಬೀರಿತಾ?
ಖಂಡಿತ. ಆ ಪತ್ರವನ್ನು ಅಲ್ಲಿನ ಚರ್ಚ್ನಲ್ಲಿ ಸುವಾರ್ತೆಗಳ ಜೊತೆ ಓದಲಾಗುತ್ತಿತ್ತು ಅಂದ್ರೆ ಅದರ ಪ್ರಭಾವ ಎಷ್ಟಿತ್ತು ಅಂತ ಊಹಿಸ್ಬೋದು.
ಒಂದು ಕಡೆ ಚರ್ಚ್ನ ಒಳಗಿನ ರಚನೆಯನ್ನ ಹೀಗೆ ಭದ್ರಪಡಿಸ್ತಿದ್ರೆ ಹೊರಗಿನ ಪ್ರಪಂಚ ಮಾತ್ರ ಅವರಿಗೆ ಅಷ್ಟು ಸುಲಭವಾಗಿರಲಿಲ್ಲ. ಅವರ ಸಾವು ಹೇಗಾಯಿತು?
ಇಲ್ಲಿಂದ ಕಥೆ ಇತಿಹಾಸದಿಂದ ದಂತಕಥೆಯ ಕಡೆಗೆ ಹೊರಳುತ್ತೆ.
ಓಕೆ.
ನಾವೀಗ ಚರ್ಚಿಸುವುದು ಐತಿಹಾಸಿಕ ಸತ್ಯಾಂಶಗಳಿಗಿಂತ ಹೆಚ್ಚಾಗಿ 4ನೇ ಶತಮಾನದ ನಂತರ ಹುಟ್ಟಿಕೊಂಡ ಒಂದು ಪ್ರಬಲವಾದ ದಂತಕಥೆ.
ಒಂದ್ ನಿಮಿಷ, ಹಾಗಾದ್ರೆ ಅವರ ಸಾವು ಹೇಗಾಯಿತು ಅನ್ನೋದಕ್ಕೆ ಯಾವುದೇ ಖಚಿತ ಐತಿಹಾಸಿಕ ಆಧಾರ ಇಲ್ವಾ?
ನೇರವಾದ ಆಧಾರಗಳಿಲ್ಲ. ಚಕ್ರವರ್ತಿ ಟ್ರೇಜನ್ ಕಾಲದಲ್ಲಿ ಅವರು ಹುತಾತ್ಮರಾದ್ರು ಎಂದು ಪರಂಪರೆ ಹೇಳ್ತದೆ. ಆದರೆ ಹೇಗೆ ಅನ್ನೋದರ ವಿವರಗಳು ದಂತಕಥೆಯಿಂದ ಬಂದಿವೆ.
ಆ ಕಥೆ ಏನ್ ಹೇಳುತ್ತೆ?
ಕಥೆಯ ಪ್ರಕಾರ ಟ್ರೇಜನ್ ಚಕ್ರವರ್ತಿ ಕ್ಲೆಮೆಂಟ್ರ ಪ್ರಭಾವವನ್ನು ಸಹಿಸಲಾಗದೆ ಅವರನ್ನು ಇಂದಿನ ಕ್ರಿಮಿಯಾ ಪ್ರಾಂತ್ಯಕ್ಕೆ ಗಡಿಪಾರು ಮಾಡಿ ಅಲ್ಲಿನ ಕಲ್ಲು ಗಣಿಯಲ್ಲಿ ದುಡಿಯಲು ಕಳುಹಿಸ್ತಾನೆ.
ಗಡಿಪಾರು ಶಿಕ್ಷೆ, ಇದು ಆ ಕಾಲದಲ್ಲಿ ಸಾಮಾನ್ಯ ಶಿಕ್ಷೆ ಆಗಿತ್ತಾ?
ಹೌದು, ಅಲ್ಲಿಗೆ ಹೋದಾಗ ಈಗಾಗಲೇ ಸುಮಾರು 2000 ಕ್ರೈಸ್ತ ಕೈದಿಗಳು ಇದ್ರಂತೆ. ಕ್ಲೆಮೆಂಟ್ ಅಲ್ಲಿಯೂ ಸುಮ್ನೆ ಕೂರ್ಲಿಲ್ಲ, ಅವರಿಗೆಲ್ಲ ಆಧ್ಯಾತ್ಮಿಕ ನಾಯಕರಾದ್ರು.
ಅಲ್ಲೊಂದು ಪವಾಡ ನಡೀತು ಅಂತ ದಂತಕಥೆ ಹೇಳುತ್ತಲ್ವೇ?
ಹೌದು, ಕಥೆಯ ಅತ್ಯಂತ ನಾಟಕೀಯ ಭಾಗ ಅದು. ಕೈದಿಗಳಿಗೆ ಕುಡಿಯಲು ನೀರಿಲ್ಲದೆ ಬಾಯಾರಿಕೆಯಿಂದ ಬಳಲುತ್ತಿದ್ದರಂತೆ. ಆಗ ಕ್ಲೆಮೆಂಟ್ ಪ್ರಾರ್ಥನೆ ಮಾಡಿದಾಗ ಅವರಿಗೆ ಬೆಟ್ಟದ ಮೇರಿ ಒಂದು ಕುರಿಮರಿ ಕಾಣಿಸತ್ತೆ. ಅದೊಂದು ದೈವಿಕ ಸಂಕೇತ ಅಂತ ಭಾವಿಸಿ ಅವರು ತಮ್ಮ ಕೈಲಿದ್ದ ಕೊಡಲಿಯಿಂದ ಆ ಕುರಿಮರಿ ನಿಂತಿದ್ದ ಜಾಗದಲ್ಲಿ ನೆಲಕ್ಕೆ ಹೊಡಿತಾರೆ.
ಆಗ ಅಲ್ಲಿನ ನೀರಿನ ಬುಗ್ಗೆ ಚಿಮ್ಮುತ್ತೆ.
ಅದೇ ಶುದ್ಧವಾದ ನೀರಿನ ಬುಗ್ಗೆ. ಇದರಿಂದ ಪ್ರಭಾವಿತರಾಗಿ ಅಲ್ಲಿದ್ದ ಅನೇಕ ಕೈದಿಗಳು ಮತ್ತು ಸ್ಥಳೀಯ ಪೇಗನ್ ಜನರು ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡ್ರು ಅಂತ ಕಥೆ ಹೇಳುತ್ತೆ.
ಸಹಜವಾಗಿಯೇ ಈ ಸುದ್ದಿ ಚಕ್ರವರ್ತಿಗೆ ಇಷ್ಟವಾಗಿರ್ಲಿಕ್ಕಿಲ್ಲ.
ಖಂಡಿತವಾಗಿಯೂ ಇಲ್ಲ. ಕ್ಲೆಮೆಂಟ್ರ ಜನಪ್ರಿಯತೆ ಗಡಿಪಾರಿನಲ್ಲೂ ಹೆಚ್ಚುತ್ತಿರುವುದನ್ನು ಕೇಳಿ ಟ್ರಾಜನ್ ಕೆರಳುತ್ತಾನೆ. ಅವರನ್ನು ಕೊಲ್ಲಲು ಆದೇಶಿಸುತ್ತಾನೆ.
ಹೇಗೆ?
ಅವರ ಸಾಲಿನ ರೀತಿ ಬಹಳ ವಿಚಿತ್ರವಾಗಿತ್ತು. ಅವರ ಕುತ್ತುಗೆಗೆ ಒಂದು ದೊಡ್ಡ ಹಡಗಿನ ಲಂಗರನ್ನು ಕಟ್ಟಿ ಕಪ್ಪು ಸಮುದ್ರಕ್ಕೆ ಎಸೆಯಲಾಗುತ್ತದೆ.
ಲಂಗರು, ಆಂಕರ್.
ಯಾಕೆ ಹಾಗೆ?
ಅದೊಂದು ಕ್ರೂರವಾದ ಸಾಂಕೇತಿಕ ಕ್ರಿಯೆ. ಅವರ ದೇಹ ಮತ್ತೆಂದು ಸಿಗಬಾರದು, ಅವರನ್ನು ಯಾರೂ ಪೂಜಿಸಬಾರದು ಅನ್ನೋದು ಅದರ ಉದ್ದೇಶವಾಗಿತ್ತು.
ಓ.
ಇದೇ ಕಾರಣಕ್ಕೆ ಇವತ್ತಿಗೂ ಸಂತ್ ಕ್ಲೆಮೆಂಟ್ರನ್ನು ಚಿತ್ರಿಸುವಾಗ ಅವರ ಪಕ್ಕದಲ್ಲಿ ಲಂಗರನ್ನು ಚಿತ್ರಿಸಲಾಗುತ್ತದೆ. ಅದು ಅವರ ಹುತಾತ್ಮತೆಯ ಸಂಕೇತವಾಯಿತು. ಅವರು ನಾವಿಕರು ಮತ್ತು ಕಲ್ಲು ಒಡೆಯುವವರ ಪಾಲಕ ಸಂತರೂ ಆದರು.
ಕಥೆ ಅಲ್ಲಿಗೆ ಮುಗಿಯೋದಿಲ್ಲ ಅಲ್ವಾ? ಅವರ ದೇಹ ಮತ್ತೆ ಸಿಕ್ಕಿತು ಅಂತಲೂ ದಂತಕಥೆ ಇದೆ.
ಹೌದು, ಶತಮಾನಗಳ ನಂತರ 9ನೇ ಶತಮಾನದಲ್ಲಿ ಸಂತ ಸಿರಿಲ್ ಮತ್ತು ಮೆಥೋಡಿಯಸ್ ಎಂಬ ಇಬ್ಬರು ಸಹೋದರರು ಪವಾಡ ಸದೃಶವಾಗಿ ಅವರ ದೇಹವನ್ನು ಪತ್ತೆಹಚ್ಚಿ ರೋಮ್ಗೆ ತರುತ್ತಾರೆ.
ವಾವ್!
ಇಂದು ರೋಮ್ನಲ್ಲಿರುವ ಸಂತ್ ಕ್ಲೆಮೆಂಟ್ ಬಸಿಲಿಕಾ ಅವರ ಮನೆಯಿದ್ದ ಸ್ಥಳದಲ್ಲಿಯೇ ಕಟ್ಟಲಾಗಿದೆ ಎಂಬ ಪ್ರತೀತಿಯಿದೆ. ಆ ಚರ್ಚ್ ನಿಜಕ್ಕೂ ಒಂದು ಅದ್ಭುತ. ಅದರ ಕೆಳಗೆ ಇಳಿದು ಹೋದರೆ ಹಳೆ ಚರ್ಚ್, ಅದರ ಕೆಳಗೆ ಹಳೆಯ ರೋಮನ್ ಮನೆಗಳ ಅವಶೇಷಗಳನ್ನು ನೋಡಬಹುದು.
ಇತಿಹಾಸದ ಪದರಗಳಿದ್ದಂತೆ. ಹಾಗಾದರೆ ಈ ಇಡೀ ಚರ್ಚೆಯನ್ನು ಒಟ್ಟುಗೂಡಿಸುವುದಾದರೆ ಸಂತ್ ಕ್ಲೆಮೆಂಟ್ರಿಂದ ನಾವು ಕಲಿಯೋದೇನು? ಅವರು ಕೇವಲ ನಾಲ್ಕನೇ ಪೋಪ್ ಆಗಿರಲಿಲ್ಲ. ಅವರು ಅಪೋಸ್ತಲರ ಯುಗಕ್ಕೂ ಮತ್ತು ನಂತರದ ಸಾಂಸ್ಥಿಕ ಚರ್ಚ್ಗೂ ನಡುವಿನ ಒಂದು ಸೇತುವೆ ಅಂತಿದ್ರು.
ಸರಿಯಾಗೇ ಹೇಳಿದಿರಿ. ಅವರ ಪ್ರಾಮುಖ್ಯತೆಯನ್ನು ಮೂರು ವಿಷಯಗಳಲ್ಲಿ ಸಂಕ್ಷಿಪ್ತವಾಗಿ ಹೇಳಬಹುದು. ಒಂದು, ಅಪಾಸ್ಟಾಲಿಕ್ ಸಕ್ಸೆಷನ್ ಸಿದ್ಧಾಂತವನ್ನು ಸ್ಪಷ್ಟಪಡಿಸಿದ್ದು.
ಚರ್ಚ್ನ ಅಧಿಕಾರ ರಚನೆಗೆ ಬುನಾದಿ ಹಾಕಿದ್ದು.
ಎರಡು, ಅವರ ಪತ್ರವು ರೋಮ್ನ ಪ್ರಾಮುಖ್ಯತೆ ಮತ್ತು ಪೋಪ್ರ ಅಧಿಕಾರದ ಆರಂಭಿಕ ಅತ್ಯಂತ ಪ್ರಬಲವಾದ ಪುರಾವೆಯಾಗಿದೆ.
ಸರಿ.
ಮೂರು, ಅವರ ಸಾವಿನ ಸುತ್ತಲಿನ ದಂತಕತೆ. ಅದು ಐತಿಹಾಸಿಕವಾಗಿ ನಿಖರವಲ್ಲದಿದ್ದರೂ ಆರಂಭಿಕ ಕ್ರೈಸ್ತರು ತಮ್ಮ ನಾಯಕರ ಮೇಲೆ ಇಟ್ಟಿದ್ದ ಅಪಾರ ಗೌರವ ಮತ್ತು ಪ್ರೀತಿಯನ್ನು ತೋರಿಸುತ್ತದೆ. ಅವರ ನಾಯಕತ್ವ ಎಷ್ಟೊಂದು ಪ್ರಭಾವಶಾಲಿಯಾಗಿತ್ತೆಂದರೆ ಜನರು ಅವರ ಬಗ್ಗೆ ಪವಾಡದ ಕಥೆಗಳನ್ನು ಕಟ್ಟಿದರು.
ಅವರ ಜೀವನ, ಇತಿಹಾಸ ಮತ್ತು ದಂತಕಥೆಗಳ ಒಂದು ಕುತೂಹಲಕಾರಿ ಮಿಶ್ರಣ. ಕೇಳುಗರಿಗೆ ಒಂದು ಚಿಂತನೆಯ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಕ್ಲೆಮೆಂಟ್ ಬರೆದ ಪತ್ರ ರೋಮನ್ ಚಕ್ರವರ್ತಿಗಳಂತಹ ಹೊರಗಿನವರ ದಬ್ಬಾಳಿಕೆಯನ್ನು ಎದುರಿಸಲು ಬರೆದಿದ್ದಲ್ಲ, ಬದಲಾಗಿ ಚರ್ಚ್ನ ಒಳಗಿನ ಕಲಹವನ್ನು ಬಗೆಹರಿಸಲು ಬರೆದಿದ್ದು.
ಇದು ಬಹಳ ಮುಖ್ಯವಾದ ಪಾಯಿಂಟ್.
ಇದು ಒಂದು ಆಳವಾದ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ. ಕ್ರೈಸ್ತ ಧರ್ಮದ ಆರಂಭಿಕ ದಿನಗಳಲ್ಲಿ ಅದರ ಅಸ್ತಿತ್ವಕ್ಕೆ ದೊಡ್ಡ ಸವಾಲಾಗಿದ್ದು ರೋಮನ್ ಸಾಮ್ರಾಜ್ಯದ ಖಡ್ಗವೇ ಅಥವಾ ತನ್ನ ಅನುಯಾಯಿಗಳ ನಡುವೆ ಒಗ್ಗಟ್ಟು ಮತ್ತು ಪ್ರೀತಿಯನ್ನು ಕಾಪಾಡಿಕೊಳ್ಳುವುದೇ?